ನಮಗೆ ಮುಖ್ಯವಾದ ಸಮಸ್ಯೆ ಅಂದರೆ ಇಲ್ಲಿನ ರಸ್ತೆನೇ ಸರಿ ಇಲ್ಲ.
ನಾನು ಸ್ಕೂಲಿಗೆ ಓಡಾಡಬೇಕಂದ್ರೆ 10 ಕಿಲೋಮೀಟ್ರ್ ನಡಿಬೇಕು.
ಇಲ್ಲಿ ಮಳೆಗಾಲದಲ್ಲೆಲ್ಲ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಈ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ 1.5 ಗಂಟೆ ಎಲ್ಲ ಹೋಗತ್ತಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅರ್ಧದಲ್ಲೇ ಇದಾಗುತ್ತೆ. ಮೇಯ್ನಾಗಿ ಏನಂದ್ರೆ ಶಾಸಕರು ಏನು ಮಾಡ್ತಾ ಕೂತಾರೆ, ಬರ್ಬೇಕು, ನೋಡ್ಬೇಕು. ಶಾಸಕರು ಬಂದಾರ ಮನೆಗೆ ಬಂದು ನೋಡ್ಕೊಂಡು ಹೋಗ್ಯಾರ ಇಲ್ಲಲ್ಲ.
ಇಲ್ಲಿಂದ ಒಂದು ಆಂಬುಲೆನ್ಸಿಗೆ ಫೋನ್ ಮಾಡಿದ್ರೆ ರಾತ್ರಿ 3 ಗಂಟೆಗೆ ಹೇಳಿದ ಗಾಡಿನ ಬೆಳಿಗ್ಗೆ 9 ಗಂಟೆಗೆ ಬರ್ತಾರೆ ಅಂದರೆ ಆ ಪ್ರಾಣನ ಉಳ್ಸೋಕ್ಕೆ ಸಾಧ್ಯನಾ? ಇಲ್ಲಿರುವಂಥ ಜನರಿಗೆ ಇಷ್ಟೇನೆ ಬೆಲೆ ಇರೋದು.
ರಸ್ತೆ ಸರಿ ಮಾಡ್ಕೊಡಕ್ಕೆ ಕೇಳ್ತಿದ್ದೀನಿ.
Eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಅಗಲಗಂಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ hagalaganchi ಗ್ರಾಮದ ಜನರು ಸೂಕ್ತ ರಸ್ತೆ ಇಲ್ಲದೆ ಪರದಾಡ್ತಾ ಇದ್ದಾರೆ. hagalaganchi ಗ್ರಾಮದಲ್ಲಿ ಸುಮಾರು 70ಕ್ಕಿಂತ ಹೆಚ್ಚು ಕುಟುಂಬದವರು ವಾಸನ ಮಾಡ್ತಾ ಇದ್ದಾರೆ. ಮಳೆಗಾಲ ಬಂತು ಅಂದ್ರೆ ಸಾಕು, ಇಲ್ಲಿನ ಪರಿಸ್ಥಿತಿಯನ್ನ ಕೇಳೋದೇ ಬೇಡ. ಇಲ್ಲಿರೋ ರಸ್ತೆ ಕೆಸರು ಗದ್ದೆ ಆಗುತ್ತೆ. ಮಕ್ಕಳು, ಹಿರಿಯರು ಓಡಾಡೋದಕ್ಕೆ ತೀವ್ರ ತೊಂದರೆಯನ್ನ ಎದುರಿಸ್ತಾರೆ. ಬನ್ನಿ, ಈ ಸಮಸ್ಯೆ ಬಗ್ಗೆ ಗ್ರಾಮಸ್ಥರು ಏನಂತಾರೆ ಅವರಿಂದಾನೇ ತಿಳಿಯೋಣ.
ನಾವು ಒಂದು 30 ವರ್ಷದಿಂದನೂ ಈ ರಸ್ತೆನ ಒಂದು ವಾಹನಗಳು ಓಡಾಡೋ ಹಾಗೆ ಸರ್ವಕಾಲಿಕ ರಸ್ತೆ ಮಾಡಬೇಕು ಅಂತ ನಾವು 30 ವರ್ಷದಿಂದನೂ ಬೇಡಿಕೆ ಇಡ್ತಾನೆ ಇದ್ದೀವಿ. ಆವಾಗ ಬರೀ ಒಂದು ಮಣ್ಣು ರಸ್ತೆ ಇತ್ತು, ಆಮೇಲೆ ಅದೊಂದು ಜಲ್ಲಿ ರಸ್ತೆ ಆಯಿತು, ಆಮೇಲೆ ನಿಧಾನವಾಗಿ ಟಾರ್ ರಸ್ತೆ ಆಯಿತು. ಟಾರ್ ರಸ್ತೆ ಆಗಿದ್ದೇ ಈಗ ಒಂದು 10 ವರ್ಷದ ಹಿಂದೆ. ಆಮೇಲೆ ಸ್ವಲ್ಪ ದೂರಕ್ಕೆ ಡಾಂಬರ್ ಹಾಕ್ತೀವಿ, ಇದು ಕಾಂಕ್ರೀಟ್ ಹಾಕ್ತೀವಿ ಅಂತ ಹೇಳಿದ್ರು. ಏನಾಗಿದೆ ಅಂದರೆ ಹಂತ ಹಂತವಾಗಿ ಈ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ. ಒಂದು ಟ್ರಿಪ್ಪು ಏನಾಯಿತು, ಟಾರ್ ಹಾಕಿದ್ರು ರಸ್ತೆಗೆ. ಆಮೇಲೆ ಅಲ್ಲಿಂದ ಮುಂದೆ ಇದು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ ಅಂತ ಮಾಡಿದ್ರು. ಆವಾಗ ಏನಾಯಿತು, ನಮ್ಮ ರಸ್ತೆ ಅಂದರೆ ಏನು ಡಾಂಬರ್ ಹಾಕಿದ ರಸ್ತೆ ಏನಿತ್ತು, ಈ ಕಾಂಕ್ರೀಟ್ ರಸ್ತೆ ಮಾಡುವ ಪ್ರಕ್ರಿಯೆಯಲ್ಲಿ ಇದ್ದಿದ್ದ ಡಾಂಬರ್ ರಸ್ತೆನೂ ಕಿತ್ತೋಯ್ತು. ಆಮೇಲೆ ಇವರು ನಿಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ ಆ ಇಲಾಖೆಯವರು ಮಾಡುವ ಕೆಲಸ ಹೇಗಿರುತ್ತೆ ಅಂತ. ಹಂಗಾಗಿ ಏನಾಗಿದೆ ಅಂದರೆ ಈಗ ಹಾಕಿರೋ ಕಾಂಕ್ರೀಟ್ ರಸ್ತೆನೂ ಕೂಡ ಅರ್ಧಂಬರ್ಧ ಹಾಳಾಗಿ ಆಗಿದೆ. ಅದು ಎಲ್ಲಿ ಚೂರು ಚೂರೇ ಒಂದು ಕಿಲೋಮೀಟ್ರು, ಅರ್ಧ ಕಿಲೋಮೀಟ್ರು, ಆಮೇಲೆ ಎಷ್ಟೋ ಅಡಿ, ಈ ಥರ ಲೆಕ್ಕದಲ್ಲಿ ಅವ್ರು ಮಾಡ್ತಾ ಹೋಗ್ತಾರೆ. ಬಟ್ ಇಲ್ಲಿ ಮಲೆನಾಡಲ್ಲಿ ಹೇಗಿದೆ ಪರಿಸ್ಥಿತಿ, ಅದು ನಮ್ಮದು ಗುಡ್ಡಗಾಡು ಪ್ರದೇಶ ಆಗಿದ್ದರಿಂದ ಇಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂದರೆ, ಮಳೆ ಬಂದರೆ ಮತ್ತು ಹಾದಿ ಬದಿಯಲ್ಲಿರುವ ಮರಗಳ ಮಳೆ ಹನುಕಲಿರುತ್ತಲ್ಲ, ಅದು ಆ ರಸ್ತೆಯನ್ನು ಮಳೆಗಾಲದಲ್ಲಿ ಸಂಪೂರ್ಣ ಹಾಳು ಮಾಡುತ್ತೆ. ಒಂದೇ ಬಾರಿಗೆ ಈ ರಸ್ತೆಯನ್ನು ಕಾಂಕ್ರೀಟ್ ರಸ್ತೆ ಮಾಡಿಕೊಡಿ.
ನಮ್ಮೂರಿಗೆ ರಸ್ತೆ ಎಲ್ಲ ತುಂಬ ಹಾಳಾಗಿದೆ. ಇಲ್ಲಿ ಯಾವುದು ಆಟೋ ಮತ್ತು ಯಾವುದು ಬಸ್ಸು ಇದೆಲ್ಲ ಇಲ್ಲ. ಇಲ್ಲೆಲ್ಲ ಇದೆಲ್ಲ ಇಲ್ಲ. ಏನು ಬಸ್ ಎಲ್ಲ ಏನು ಬರಲ್ಲ, ಆಟೋನು ಬರಲ್ಲ, ಎಲ್ಲ ಗಾಡಿ ಏನು ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಎಲ್ಲದು ಎಲ್ಲ ರೋಡೆಲ್ಲ ಪೂರ್ತಿ ಹಾಳಾಗಿ ಇದಾಗಿದೆ. ಇಲ್ಲಿ ಮಳೆಗಾಲದಲ್ಲೆಲ್ಲ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಾವು ಸ್ಕೂಲಿಗೆ ಹೋಗ್ಬೇಕಂದ್ರೆ 5-10 ಕಿಲೋಮೀಟ್ರ್ ಓಡಾಡಬೇಕು. ಅಲ್ಲಿಂದ ಬರಬೇಕಂದ್ರೂ ತುಂಬ ಕಷ್ಟ ಆಗುತ್ತೆ. ಮಳೆಗಾಲದಲ್ಲೆಲ್ಲ ಮರ ಎಲ್ಲ ಬೀಳ್ತವೆ, ಆವಾಗೆಲ್ಲ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ರೋಡ್ ಒಂದು ಸ್ವಲ್ಪ ಸರಿ ಮಾಡಿಕೊಡಿ, ನೀಟ್ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.
ನಾನು ಸ್ಕೂಲಿಗೆ ಓಡಾಡಬೇಕಂದ್ರೆ 10 ಕಿಲೋಮೀಟ್ರ್ ನಡಿಬೇಕು. ಮನೆಯಿಂದ ಓಡಾಡೋಕ್ಕೆ ರೋಡೆಲ್ಲ ಸರಿ ಇಲ್ಲ, ಆಟೋ ಯಾವ ಬರಲ್ಲ. ನಾನು ಚಿಕ್ಕ ವಯಸ್ಸಿಂದ ಇರ್ತಾನೂ ರೋಡೆಲ್ಲ ಹೀಗೆ ಇದೆ, ಆಟೋದವರೆಲ್ಲ ಬರಲ್ಲ. ದಯವಿಟ್ಟು ನಮಗೆ ರಸ್ತೆ ಚೆನ್ನಾಗಿ ಮಾಡಿಕೊಡಿ ಅಂತೇಳಿ ಕೇಳ್ಕೊತೀನಿ. ಮಳೆಗಾಲದಲ್ಲಿ ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಇದು ರಾತ್ರಿ ಕರೆಂಟ್ ಇರಲ್ಲ, ಓದ್ಕೊಳಕ್ಕೆಲ್ಲ ಕಷ್ಟ ಆಗುತ್ತೆ. ಮತ್ತು ಸ್ಕೂಲಿಗೆ ಹೋಗ್ಬೇಕಾದ್ರೆ ಎಲ್ಲ ಬಿದ್ದು ತುಂಬ ಜನ ಪೆಟ್ಟು ಮಾಡ್ಕೊಂಡಿದ್ದೀವಿ. ರಸ್ತೆ ತುಂಬ ಹಾಳಾಗಿದೆ. ರಸ್ತೆ ನಾನು ತುಂಬ ಚಿಕ್ಕವನಿರ್ತಾನಿಂದನೂ ಹೀಗೆ ಇದೆ.
ರೋಡ್ ಹಾಳಾಗಿದೆ, ಬಿದ್ದು ಗಾಯ ಮಾಡ್ಕೊಂಡಿದ್ದೀವಿ, ಹೊಂಡ ಗುಂಡಿ ಇದೆ, ರೋಡ್ ಸರಿ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀನಿ.
ಹುಲ್ತಾಳಿಯಿಂದ ಗಡಿಕಲ್ಲಿಗೆ 15 ಕಿಲೋಮೀಟರ್ ಆಗ್ಬೋದು. ನಡ್ಕೊಂಡು ಹೋಗೋ ಸಂದರ್ಭವೂ ಇರ್ತದೆ. ಆಟೋಗಳು ಯಾವ ಆಟೋಗಳು ಬರೋದಿಲ್ಲ. ನಮ್ಮೂರಿಂದ ಆಟೋನು ಕಷ್ಟಪಟ್ಟು ಹೋಗಿ ಬರ್ತಾ ಇರ್ತವೆ ಅಷ್ಟೇ. ಮಕ್ಕಳನ್ನು ಓಡಾಡೋಕ್ಕೂ ಭಾರಿ ಕಷ್ಟ ಇರ್ತದೆ. ಓಟ್ ಬರಬೇಕಾದ್ರೆ ಎಲ್ಲರೂ ಮುಂದೆ ತಯಾರಾಗಿರ್ತಾರೆ, ನಾವು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ತಿಳ್ಕೊಂಡು. ನಮಗೆ ಯಾವುದೂ ಇಲ್ಲ. ಒಂದು ರೋಡ್ ಕ್ಲೀನ್ ಮಾಡಿಕೊಟ್ರೆ ನಮಗದೇ ಸಾಕು. ನಾವು ಕೂಲಿ ಮಾಡ್ತಿರೋದು 300-400 ರೂಪಾಯಿವರೆಗೆ ದುಡಿತಿದ್ವಿ. ಅದೇ ಸಂಬಳ ಬರೀ ಆಟೋದವರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಅವರು ಕೂಡ ನಮಗೆ ಬರೋದಿಲ್ಲ. ನಾವು ನಡ್ಕೊಂಡು ಓಡಾಡಬೇಕು, ಮಕ್ಕಳನ್ನೆಲ್ಲ ಕಳಿಸ್ಬೇಕು, ಅದೇ ಸಮಸ್ಯೆ ಇರೋದು. ಅದಕ್ಕಿಂತ ನಂಗೆ ಸಮಸ್ಯೆ ಮಳೆಗಾಲದಲ್ಲಿ ರೋಡ್ ಸರಿ ಇಲ್ಲ, ಇತ್ಲಾಗೆ ಮರ ಬೀಳ್ತವೆ, ಇತ್ಲಾಗೆ ಕರೆಂಟ್ ಸರಿ ಇರಲ್ಲ, ಆ ಲೈನ್ ಎಲ್ಲಿ ಬೀಳ್ತಾವೋ ಅದು ಸಮಸ್ಯೆ ನಮಗೆ.
ನಾವು ಇಲ್ಲಿ ಮನೆಯಿಂದ ಹೋಗ್ಕಂದ್ರೆ ಗಡಿಕಲ್ವರೆಗೆ ಹೋಗ್ಬೇಕು, 1-1.5 ಗಂಟೆ ಬೇಕು ನಡ್ಕೊಂಡು ಹೋಗೋಕ್ಕೆ. ಈ ಮಕ್ಳಿಗೆ ಹುಷಾರಿಲ್ಲ ಅಂದರೆ 1.5 ಗಂಟೆ ಎಲ್ಲ ಹೋಗೋತ್ತಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಅರ್ಧದಲ್ಲೇ ಇದಾಗುತ್ತೆ, ಆ ಪರಿಸ್ಥಿತಿ ಅದೇ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಡ್ಕೊಂಡು ಹೋಗ್ಬೇಕಲ್ಲ, ಆಟೋ ಬರಲ್ಲ. ಈ ನಡ್ಕೊಂಡು ಹೋಗೋತ್ತಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ನಾವು ಅರ್ಜೆಂಟ್ ಇರುತ್ತೆ, ಆಟೋಗಳು ಬರಲ್ಲ, ಯಾರನ್ನ ಕರೆದ್ರೂ ಯಾರೂ ಬರಲ್ಲ. ಆ ಪರಿಸ್ಥಿತಿ ಆಗಿ ಮಕ್ಕಳನ್ನೂ ಕರ್ಕೊಂಡು ಹೋಗಕ್ಕೆ ಇಲ್ಲ ಅಂದರೆ ನಮಗೆ ಇನ್ನೊಂದು ದಾರಿ ಇದೆ, ಅಲ್ಲಿ ಹೋದರೂ 20 ನಿಮಿಷ, ಅಲ್ಲೂ ಬಸ್ಗಳು ಇಲ್ಲ. ಬೆಳಿಗ್ಗೆ ಒಂದು 8:30ಗೆ ಬರ್ತದೆ, ಒಂದು 8:45ಗೆ, ಮತ್ತು ಬಸ್ ಇಲ್ಲ. ಮತ್ತು ಸಂಜೆನೆ ನಮ್ಮೂರಿಗೆ ಆಟೋನೂ ಇಲ್ಲ, ಇದು ಇಲ್ಲ. ನನ್ನ ಮೇಯ್ನಾಗಿ ಏನಂದರೆ ಶಾಸಕರು ಏನು ಮಾಡ್ತಾ ಕೂತಾರೆ, ಬರ್ಬೇಕು, ನೋಡ್ಬೇಕು. ಶಾಸಕರು ಬಂದಾರ ಮನೆಗೆ ಬಂದು ನೋಡ್ಕೊಂಡು ಹೋಗ್ಯಾರ. ಇಲ್ಲಲ್ಲ ಈಗಲ್ಲ, ಈಗ 4 ವರ್ಷದ ಅವ್ರು ಗೆದ್ದ ತಕ್ಷಣ ಬಂದು ನೋಡಿ ಹೋಗ್ಯಾರ ರೋಡೆಲ್ಲ. ಅವ್ರು ನೋಡ್ಕೊಂಡು ಸುಮ್ಮನೆ ಕೂರ್ತಿರ್ತಾರೆ. ಗೆದ್ದು 2 ವರ್ಷ ಆತ ಬಂತು. ನಮಗೆ ರೋಡ್ ಮೇಯ್ನ್ ಬೇಕು.
ಗಡಿಕಲ್ಲಿಂದ ಹುಲ್ತಾಳ್ ರಸ್ತೆ, ಹುಲ್ತಾಳಿಂದ ದೊಡ್ಡೋಳ್ ರಸ್ತೆ, ಅಂಚಿನ ಕೊಡಿಗೆ ರಸ್ತೆ, ಯಾವ ಅದು ರಸ್ತೆನೇ ಸರಿ ಇಲ್ಲ. ಓಡಾಡೋಕೆಲ್ಲ ಭಾರಿ ಕಷ್ಟ ಅದ. ಇಲ್ಲಿ ಯಾವ ಆಟೋನ ಮೇಲೆ ಬರ್ತಾ ಇಲ್ಲ. ಯಾರೆಲ್ಲ ಆಟೋದವ್ರು ಸ್ಟ್ರೈಕ್ ಮಾಡ್ಯಾರ. ಯಾರಿಗಾರು ಹುಷಾರಿಲ್ಲ ಅಂದರೆ ಭಾರಿ ಕಷ್ಟ ಅದ. 4 7-8 ಮೈಲ್ ದೂರ ಹೊತ್ಕೊಂಡು ಹೋಗೋಕ್ಕಾಗ್ತದೆ. ಅದಕ್ಕೋಸ್ಕರಾಗಿ ನಾವೆಲ್ಲ ಕೇಳ್ಕೊಳ್ಳೋದು ರೋಡ್ ಮಾಡಿಕೊಡಿ ಅಂತ, ಮತ್ತಿನ್ನೇನು ಕೇಳ್ತಾ ಇಲ್ಲ. ಈಗ ರೋಡ್ ಮಾಡಿಕೊಡಿ ಅಂತ ಹೇಳ್ತೀವಿ ಅಷ್ಟೇ.
ನಾನು ರೀಸೆಂಟಾಗಿ ಈಗ ಒಂದು ವರ್ಷದಿಂದ ಆಟೋ ತಗೊಂಡಿದ್ದೀನಿ. ಯಾಕಂತೇಳಿದ್ರೆ ನಮ್ಮೂರಿಗೆ ಯಾವುದೇ ಆಟೋ ಯಾವುದೂ ಇರಲಿಲ್ಲ. ಅಂದರೆ ಮಳೆಗಾಲದಲ್ಲಿ ಮತ್ತು ಈಗ ರೋಡ್ ಹಾಳಾಗಿದ್ದರಿಂದ ಯಾವುದೂ ಬರ್ತಾಯಿಲ್ಲ. ಆದ್ದರಿಂದ ಸ್ಕೂಲ್ ಮಕ್ಳನ್ನ ಕರ್ಕೊಂಡು ಹೋಗೋಕ್ಕೆ, ವಾಪಸ್ ಕರ್ಕೊಂಬರೋಕ್ಕೆ ತುಂಬ ಸಮಸ್ಯೆ ಆಗಿತ್ತು. ಆದ್ದರಿಂದ ನಾನೇ ಸ್ವಂತ ಮಾಡಿದ್ದೀನಿ. ಈಗ ಸ್ವಂತ ಮಾಡಿದ್ಮೇಲೆ ಈಗ ಹೊಸ ಗಾಡಿ ಮಾಡಿದ್ದೀನಿ. ಅದು ನೋಡಿದ್ರೆ ಈಗ ಹಳೆ ಗಾಡಿ ಥರ ಆಗಿದೆ. ಯಾಕಂದರೆ ಈಗ ಗೊತ್ತಾಗ್ತದೆ ಯಾಕೆ ಸಮಸ್ಯೆ, ಯಾರು ಯಾಕೆ ಬರ್ತಾಯಿಲ್ಲ ಅಂತ ಹೇಳ್ಕೊಂಡು. ಈ ಕಡೆ ನಮ್ಮ ಊರು ಮನೆಯಲ್ಲಿ ತುಂಬ ಗಾಡಿಗಳಿದ್ದಾವೆ. ಆ ಗಾಡಿಗಳು ಅಷ್ಟೇ ತುಂಬ ಹಾಳಾಗಿದ್ದಾವೆ. ಇದರಲ್ಲಿ ನಮ್ಮ ಈ ಆಟೋ ಸ್ಟ್ಯಾಂಡಿಂದ ಮತ್ತು ಈ ಕಡೆ ಬರುವಂಥ ಹಳ್ಳಿಗಳಿಗೆ ಯಾರೂ ಕೂಡ ಬರ್ತಾಯಿಲ್ಲ. ಈಗ ಒಂದು 2 ತಿಂಗಳಿಂದ ಸ್ಟ್ರೈಕ್ ಮಾಡಿದ್ದಾರೆ. ಯಾರೂ ಎಮರ್ಜೆನ್ಸಿ ಆದರೂ ಸಹ ಬರ್ತಾಯಿಲ್ಲ. ಮತ್ತು ಈ ಸತಿ ರೀಸೆಂಟಾಗಿ ಒಬ್ರದ್ದು ಏನೋ ಒಂದು ಹೆಲ್ತ್ ಇಶ್ಯೂಸ್ ಆದಾಗ ಅವ್ರನ್ನ ಇದು ಕರೆಕ್ಟ್ ಸರಿಯಾದ ಸಮಯಕ್ಕೆ ಕರ್ಕೊಂಡು ಹೋಗೋಕ್ಕಾಗದೆ ಅವರು ಡೆತ್ ಆಗಿದ್ದಾರೆ. ಹಾಗಾಗಿ ಮತ್ತೀಗ ಯಾರು ಆಸ್ಪತ್ರೆಗೆ ಹೋಗ್ಬೇಕಂದ್ರೂ ಕರೆಕ್ಟ್ ಟೈಮಿಗೆ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಒಂದು 5 ನಿಮಿಷಕ್ಕೆ ಹೋಗೋ ದಾರಿ ಈಗ ಒಂದು ಗಂಟೆ ಆ ಥರ ಟೈಮ್ ಹಿಡಿಯುತ್ತೆ. ತುಂಬ ಹಾಳಾಗಿದೆ. ಆದ್ದರಿಂದ ಈ ಗ್ರಾಮಕ್ಕೆ ಆದಷ್ಟು ಬೇಗ ರಸ್ತೆ ಸಂಪರ್ಕ ಬೇಕು.
ನಾನು ಈ ಊರಲ್ಲಿ 3 ವರ್ಷಗಳಿಂದ ಇದ್ದೀನಿ. ನನಗೇನಂತ ಅನಿಸ್ತು ಅಂದರೆ, ತೊಂದರೆ ರೋಡ್ ಸರಿ ಇಲ್ಲ ಅನ್ನೋದು ಮಳೆಗಾಲದಲ್ಲೂ ತೊಂದರೆ ಆಗ್ತಾಯಿದೆ, ಬೇಸಿಗೆಗಾಲದಲ್ಲೂ ಎಲ್ಲ ಕಾಲದಲ್ಲೂ ತೊಂದರೆನೇ ರೋಡು ಸರಿ ಇಲ್ಲದಿರೋದು. ಮಳೆಗಾಲದಲ್ಲಿ ಜಾರಿಕೆ ಆದರೆ ಬೇಸಿಗೆಗಾಲದಲ್ಲಿ ಅಥವಾ ಡ್ರೈ ಇದ್ದಾಗ ಕಲ್ಲು ಎದ್ದು ಅದು ತೊಂದರೆ ಆಗ್ತಿದೆ. ಬೇಗ ಹೋಗಬೇಕು, ಏನಾರು ಎಮರ್ಜೆನ್ಸಿ ಕೆಲಸ ಅಂದ್ರೂ ಅರ್ಧ ಗಂಟೆ ಕಮ್ಮಿಗಿಂತ ನಾವು ಎಲ್ಲಿಗೂ ಹೋಗೋಕ್ಕಾಗಲ್ಲ, ಅರ್ಧ ಗಂಟೆ ತಗೊಂಡೇ ತಗೊಳುತ್ತೆ. ಈ ರೋಡ್ ಆ ಥರ ಇರೋದ್ರಿಂದ ಹಾಗಾಗ್ತಾಯಿದೆ. ಆಮೇಲೆ ಇವಾಗ ಪ್ರೆಗ್ನೆಂಟ್ ವುಮೆನ್ಸ್ಗೆ ಸ್ವಲ್ಪ ಜನಕ್ಕೆ ಒಂದೊಂದು ಥರ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ಗಳು ಸುಮಾರು ಜನಕ್ಕೆ ಇರುತ್ತೆ. ಅಂಥವರು ಈ ರೋಡಲ್ಲೆಲ್ಲ ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಈ ರೋಡಿಂದನೇ ಅವರಿಗೆ ತೊಂದರೆ ಆದರೂ ಆಗಬಹುದು, ಆಗೋ ಚಾನ್ಸಸ್ ಕೂಡ ತುಂಬ ಇರುತ್ತೆ.
ನಮಗೆ ಭಾರಿ ಸಮಸ್ಯೆ ಇದೆ. ಒಬ್ರಿಗೆ ಓಡಾಡೋಕ್ಕಾಗಲ್ಲ, ವೆಯ್ಕಲ್ ಇದೆ, ನಮಗೆ ಕಾಲು ನೋವು, ನಡ್ಕೊಂಡು ಹೋಗೋಕ್ಕಾಗಲ್ಲ, ಯಾವುದು ವೆಯ್ಕಲಲ್ಲೇ ಹೋಗಬೇಕು, ಕರೆಕ್ಟ್ ಟೈಮಿಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ಸಮಸ್ಯೆ ಬೆಟ್ಟದಷ್ಟಿದೆ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಓಟ್ ಕೇಳ್ತಾರೆ, ಅವರು ಪಾಡಿಗೆ ಅವ್ರು ಹೋಗ್ತಾರೆ, ಯಾರೂ ಬರೋಲ್ಲ, ಒಂದು ಕೆಲಸ ಏನೂ ಮಾಡೋಲ್ಲ, ಕುಡಿಯೋ ನೀರಿಲ್ಲ, ಆಯಿತಾ, ಯಾವ ಅನುಕೂಲನೂ ಇಲ್ಲ ನಮಗಿಲ್ಲಿ. ಆಲ್ರೆಡಿ ನಾವು ಇದುವರೆಗೂ ಎಲೆಕ್ಷನಿಗೆ ಹೋಗಿದ್ದೀವಿ, ಯಾವ ಎಲೆಕ್ಷನಿಗೂ ಬಹಿಷ್ಕಾರ ಮಾಡಲಿಲ್ಲ. ಇನ್ನು ನಮಗೆ ರೋಡ್ ಸರಿ ಆಗಲಿಲ್ಲ ಅಂದರೆ ನಾವು ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ ಅಷ್ಟೇ ಅಲ್ವಾ? ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಪ್ರತಿ ಪ್ರತಿ ವರ್ಷ ಕೇಳಿ ಕೇಳಿ 30-40 ವರ್ಷದಿಂದ ಇದೇ ಪ್ರಾಬ್ಲಮ್. ನಮಗೆ ರೋಡ್ ಮಾಡಿಕೊಡಿ, ನೀರಿನ ವ್ಯವಸ್ಥೆ ಮಾಡಿಕೊಡಿ ಎಲ್ಲ ಕೇಳೋದೆಲ್ಲ ಸರಿಯೇ, ಮಾಡೋದೊಂದು ಇಲ್ಲ. ಓಟಿಗೆ ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ ಅಷ್ಟೇ.
ನಮಗೆ ಮುಖ್ಯವಾದ ಸಮಸ್ಯೆ ಅಂದರೆ ಇಲ್ಲಿನ ರಸ್ತೆನೇ ಸರಿ ಇಲ್ಲ. ಮಳೆಗಾಲದಲ್ಲಂತೂ ಈ ರಸ್ತೆ ಫುಲ್ ಹಾಳಾಗಿರುತ್ತೆ. ಬೈಕು ಅಥವಾ ಆಟೋ ಯಾವುದೇ ಬಂದರೂ ದೂಡ್ಕೊಂಡೇ ಹೋಗಬೇಕು. ಆಟೋ ನಾವು ದೂಡಬೇಕು, ಆಟೋದಲ್ಲಿ ನಾವು ಕೂರೋಕ್ಕಾಗಲ್ಲ, ಆಟೋನೇ ನಾವು ದುಡ್ಕೊಂಡು ಹೋಗಬೇಕು. ದುಡ್ಕೊಂಡು ಹೋಗೋ ಪರಿಸ್ಥಿತಿ ಇಲ್ಲಿರುತ್ತೆ. ಆದರೆ ಇದಕ್ಕೆಲ್ಲ ಕಾರಣ ಏನಂದರೆ ಶಾಸಕರು ಗೆದ್ದಾಕ್ತಾರೆ, ಗೆದ್ದು ಇಲ್ಲಿ ಓಟ್ ತಗೊಂಡು ಹೋಗ್ತಾರೆ, ಆಮೇಲೆ ಈ ಕಡೆ ಬರಲ್ಲ, ಅವ್ರು ನಿದ್ದೆ ಮಾಡ್ಕೊಂಡು ಮಲಗಿರ್ತಾರೆ ಅನಿಸುತ್ತೆ ಮೋಸ್ಟ್ಲಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವಿಲ್ಲೇ ಮೇಲ್ಗಡೆ hagalaganchi ಅಂತ.
hagalaganchi. ಏನು ಓದ್ತಾ ಇದ್ದೀರಾ?
ನಾವೀಗ 10ನೇ ಕ್ಲಾಸ್ ಓದ್ತಿದ್ದೀವಿ.
10ನೇ ಕ್ಲಾಸಾ? ಹೇಗಿದೆ ಇಲ್ಲೆಲ್ಲ ರಸ್ತೆ?
ರಸ್ತೆ ಮಾತ್ರ ಏನೂ ಇಲ್ಲ. ನಾವು ಬೆಳಗ್ಗೆ ತಂದೆ ಬಿಡ್ತಾರೆ ನಮಗೆ. ಬೆಳಗ್ಗೆ ಒಂಥರ ಹೋಗೋಕ್ಕಾಗೋದೇ ಇಲ್ಲ. ನಾವು ಬೇರೆ ಬೆಳಗ್ಗೆ ಬೇಗ ಹೋಗಬೇಕು, ಸ್ಪೆಷಲ್ ಕ್ಲಾಸ್ ಅಂತೆಲ್ಲ ಆಗುತ್ತೆ. ಬೆಳಗ್ಗೆ ಹೋಗಿ ಕಷ್ಟನೇ ಕಷ್ಟ, ಇಳ್ಸ್ಕೊಂಡು ನಡ್ಕೊಂಡು ಹೋಗ್ತಿರ್ತೀವಿ. ಈ ಥರ ಸಮಸ್ಯೆದಿಂದ ನಾವು 3-4 ಸಲ ಬಸ್ ಮಿಸ್ ಆಗಿದೆ. ಈ ಥರದಕ್ಕೆಲ್ಲ ಒಂಥರ ಪರಿಹಾರ ಬೇಕಾಗಿದೆ. ತುಂಬ ವರ್ಷ ಆಯಿತು, ಹೆಚ್ಚು ಕಮ್ಮಿ ನಾವು 3 ವರ್ಷ ಇರುವಾಗ ಈ ರಸ್ತೆ ರೆಡಿ ಮಾಡಿದ್ರು. ಆಮೇಲೆ ಒಂದೇ ಒಂದು ವರ್ಷವೂ ರಿಪೇರಿ ಅಂತ ಏನಾಗಿದ್ದು ನಾನು ನೋಡಿಲ್ಲ. ಎಲ್ಲ ಊರವ್ರು ನಾವೇ ಎಲ್ಲ ಸೇರಿ ಕಲ್ಲೊಂಚೂರು ಎಳ್ದು ಹಾಕೋದೆಲ್ಲ ಮಾಡ್ತಿರ್ತೀವಿ ಅಷ್ಟೇ.
ಮಳೆಗಾಲದಲ್ಲಿ ಹೇಗಿದೆ?
ಮಳೆಗಾಲದಲ್ಲಿ ಒಂಥರ ಫುಲ್ಲು ಕಲ್ಲೆಲ್ಲ ಕೂತಿರುತ್ತೆ. ಆದರೆ ಕೆಸರಿಂದ ಗಾಡಿಗಳು ಜಾರಿ ಬೀಳೋದು ಆ ಥರ ಎಲ್ಲ ತುಂಬ ಸಮಸ್ಯೆ ಆಗುತ್ತೆ. ತುಂಬ ಜನ ಬಿದ್ದಿದ್ದು ನಾವು ನೋಡಿದ್ದೀವಿ. ನಾವು ಇಲ್ಲಿ ಗಡಿಕಲ್ಲಿಂದ 4 ಕಿಲೋಮೀಟ್ರ್ ನಡಿತೀವಿ ಸಂಜೆ ಟೈಮು. ಮತ್ತು ಆಟೋಗಳೆಲ್ಲ ಬರೋಕ್ಕೆ ಒಪ್ಪಲ್ಲ. ಎಲ್ಲೋ ಎಲ್ಲಿ 3-4 ಜನ ಬರ್ತಾರೆ, ಅವರೂ ಒಂದು ಸ್ವಲ್ಪ ರಗಳೆ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ. 100 ರೂಪಾಯಿ 200 ರೂಪಾಯಿ ಎಲ್ಲ ಕೇಳ್ತಾರೆ. 200 ರೂಪಾಯಿ ಎಲ್ಲ ಕೊಡೋಷ್ಟೆಲ್ಲ ನಾವು ದೊಡ್ಡ ಶ್ರೀಮಂತರು ಏನಲ್ಲ, ನಾವೆಲ್ಲ ಕೃಷಿಕರ ಮಕ್ಕಳಲ್ಲ. ಭಾರಿ ಒಂಥರ ಒಂದು ರೋಡಿನ ಒಂದು ರಸ್ತೆ ಒಂದು ಸ್ವಲ್ಪ ಸರಿಯಾದರೆ ಒಂದು ಸ್ವಲ್ಪ ತಂದೆ ಎಲ್ಲ ಬಿಡೋಕ್ಕಾದ್ರು ಒಂಚೂರು ಆರಾಮಾಗುತ್ತೆ.
ಇಲ್ಲಿ ತುಂಬ ವರ್ಷಗಳಿಂದನೂ ರಸ್ತೆಗಳು ಈ ಥರ ಆಗಿದೆ. ಆದರೂ ಸುಮಾರು 8 ವರ್ಷದ ಕೆಳಗಡೆ ಒಂದು ಸಲ ರಸ್ತೆ ಆಗಿರೋದು ಬಿಟ್ಟರೆ ಆ ನಂತರ ಯಾವುದೇ ಕೂಡ ರಸ್ತೆನೇ ಆಗಿಲ್ಲ. ಇಲ್ಲಿ ಸುಮಾರು ಸರಿಸುಮಾರು ಅಂತ ಹೇಳಿದ್ರೆ ಒಂದು 1000 1200 ಓಟ್ ಇರ್ಬೋದು. ಅಷ್ಟು ಮನೆಗೂ ರಸ್ತೆ ಕೂಡ ಇವತ್ತಿಗೂ ಕೂಡ ಇಲ್ಲ. ಇಲ್ಲಿಂದ ಏನು ಗಡಿಕಲ್ಲಿಂದ ಒಂದು 5 ಕಿಲೋಮೀಟ್ರು ದೂರದವರಿಗೆ ಮಾಡಿದ್ದಾರೆ ರಸ್ತೆ, ಅದು 8 ವರ್ಷದ ಕೆಳಗಡೆ. ಆ ನಂತರ ಆ ರಸ್ತೆ ಏನಾಗಿದೆ, ಅದ್ರ ಜನರ ಪರಿಸ್ಥಿತಿ ಏನು ಅನ್ನೋದು ಇವತ್ತಿಗೂ ಕೂಡ ಯೋಚನೆ ಮಾಡಿಲ್ಲ. ಈ ಗ್ರಾಮ ಪಂಚಾಯತಿಗರಿಗೆ ಹೇಳಿದ್ರೆ ಅಂತೂ ಕೂಡ ಈಗ ತುಂಬ ಸಲದಿಂದ ಗ್ರಾಮ ಪಂಚಾಯತಿಗೆ ಅಂತೂ ಒಂದು ಈಗ 2 ತಿಂಗಳಿಂದನೂ ಹೋಗ್ತಾಯಿದ್ದೀವಿ, ಅವರು ಕೂಡ ಇದನ್ನೇ ಮಾಡ್ತಾಯಿದ್ದಾರೆ. ನಾವು ನೆಕ್ಸ್ಟಿಗೆ ಬರ್ತೀವಿ, ಇನ್ನೊಂದು ವಾರ ಬರ್ತೀವಿ, ಇದನ್ನೇ ಕತೆ ಹೇಳ್ತಾರೆ ಬಿಟ್ಟರೆ ಏನೂ ಮಾಡೋಕ್ಕಾಗೋಲ್ಲ ಅನ್ನೋ ಪರಿಸ್ಥಿತಿ ಇದೆ. ಇಲ್ಲಿ ಸ್ಕೂಲ್ ಮಕ್ಕಳು ಓಡಾಡೋಕ್ಕಂತೂ ಆಗ್ತಾನೇ ಇಲ್ಲ. ಇಲ್ಲಿ ರಸ್ತೆ ನಮ್ಮ 5 ವರ್ಷದ ಹಿಂದೆಂದನೇ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಯಾವುದೇ ರಸ್ತೆ ಮಾಡಿಲ್ಲ. ಇಲ್ಲಿ ಇಂಜಿನಿಯರ್ ಬಂದು ಅದು ಎಲ್ಲಿಂದ ಗಡಿ ಕಲ್ಲಿಂದ ಹಂಚಿನ ಕುಡಿಗೆ ಅನ್ನೋ ಭಾಗದವರಿಗೆ 3 ಕೋಟಿನೇನೋ ಶಂಕ್ಷನ್ ಮಾಡ್ತೀವಿ ಅಂತ ಹೇಳ್ಕೊಂಡು ಇದುವರೆಗೂ ಕೂಡ ಮಾಡಿಲ್ಲ. ಅದಲ್ಲದೆ ಇಂಜಿನಿಯರ್ ಬಂದು ಎಲ್ಲ ಕಡೆಯಿಂದ ಬಂದು ಪ್ಲ್ಯಾನ್ ಮಾಡಿ 8 ಕಿಲೋಮೀಟ್ರ್ ರಸ್ತೆನ ಮಾಡ್ಕೊಂಡು ಹೋಗಿದ್ದಾರೆ, ಅದು ಆಗಿಲ್ಲ. ಈ ಕಳೆದು ಈಗ ಒಂದು 3-4 ತಿಂಗಳ ಹಿಂದೆ ಇಲ್ಲೊಂದು ಸಾವು ಕೂಡ ನಡೆದಿದೆ. ಆ ಸಾವು ನಡೆದಾಗ ಏನಾಗಿದೆ, ಅವರು ಪಾಯ್ಸನ್ ತಗೊಂಡು ಎಲ್ಲ ಆದ ನಂತರ ಇಲ್ಲಿಂದ ಒಂದು ಆಂಬುಲೆನ್ಸಿಗೆ ಫೋನ್ ಮಾಡಿದ್ರೆ ರಾತ್ರಿ 3 ಗಂಟೆಗೆ ಹೇಳಿದ ಗಾಡಿನ ಬೆಳಿಗ್ಗೆ 9 ಗಂಟೆಗೆ ಬರ್ತಾರೆ ಅಂದರೆ ಆ ಪ್ರಾಣನ ಉಳ್ಸೋಕ್ಕೆ ಸಾಧ್ಯನಾ? ಇಲ್ಲಿರುವಂಥ ಜನರಿಗೆ ಇಷ್ಟೇ ಬೆಲೆ ಇರೋದು. ಇಲ್ಲಿ ಈ ರಸ್ತೆಯಲ್ಲಿ ಯಾರೇ ಒಬ್ಬ ಅಧಿಕಾರಿಗಳು ಬಂದು ನೋಡಿದ್ರೆ ನಮ್ಗೆ ಇವತ್ತಿಗೂ ಕೂಡ ಗೊತ್ತಾಗುತ್ತೆ, ಅಧಿಕಾರಿಗಳಿಗೆ ಇಲ್ಲಿ ಏನಾಗ್ತಿದೆ ಏನು ಅನ್ನೋದು ಗೊತ್ತಾಗುತ್ತೆ. ಆದರೆ ಅಧಿಕಾರಿಗಳು ಇವತ್ತರಿಗೂ ಕೂಡ ಇಲ್ಲಿ ಬಂದಿಲ್ಲ. ಇಂಥ ಸರ್ಕಾರ ನಮಗೆ ಬೇಕಾ?
ಇನ್ನು ಮುಂದಾದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು hagalaganchi ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.